ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಪ್ರಮೋದ್ ಕಶ್ಯಪ್. ಇದೇ ನವೆಂಬರ್ 30ನೇ ತಾರೀಕು ಬೆಳಿಗ್ಗೆ 10:30ಯಿಂದ ಡಿಸೆಂಬರ್ 1 11 ಗಂಟೆ ಬೆಳಿಗ್ಗೆ 50 ನಿಮಿಷದವರೆಗೆ ಛಟ್ಟಿ ಅಮಾವಾಸ್ಯೆ ಅಥವಾ ಕಾರ್ತೀಕ ಅಮಾವಾಸ್ಯೆ ಇರತಕ್ಕಂಥದ್ದು. ಬೆಳಿಗ್ಗೆ ಯಾವ ತಿಥಿ ಬರುತ್ತೆ ಆವಾಗಿನಿಂದ ನಾವು ಈ ಒಂದು ಅಮಾವಾಸ್ಯೆ ತಿಥಿಯನ್ನ ಪ್ರಾರಂಭ ಮಾಡಿ ಲಕ್ಷ್ಮಿಯ ಪೂಜೆಯನ್ನ ಮಾಡೋದ್ರಿಂದ ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣ ನಿಮ್ಮ ಮನೆಯಲ್ಲಿ ನೆಲೆಸಿ ನಿಮ್ಮ ಮತ್ತು ನಿಮ್ಮ ಕುಟುಂಬಕ್ಕೆ ಧನ ಸಂಪತ್ತನ್ನ ಆಕರ್ಷಣೆ ಮಾಡ್ತಾನೆ ಅಂತ ಹೇಳಿ ಶಾಸ್ತ್ರ ಹೇಳಿರ್ತಕ್ಕಂಥದ್ದು. ಈ ದಿನ ನೀವು ಮಹಾಲಕ್ಷ್ಮಿಗೆ ಪೂಜೆಯನ್ನ ಮಾಡಿ ಈ ವಸ್ತುವನ್ನ ಮಹಾಲಕ್ಷ್ಮಿಗೆ ಅರ್ಪಿಸಿದರೆ, ಜೊತೆಗೆ ಗೋವಿಗೆ ಆಹಾರವಾಗಿ ಈ ಮೂರು ವಸ್ತುಗಳನ್ನ ನೀವು ಅರ್ಪಣೆ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣ ನೆಲೆಸಿ ಧನ ಸಂಪತ್ತನ್ನ ಆಕರ್ಷಣೆ ಮಾಡ್ತಾನೆ. ನೀವು ಈ ಒಂದು ಅಮಾವಾಸ್ಯೆ ದಿನ ಮಾಡುವಂತಹ ಧಾರ್ಮಿಕ ಆಧ್ಯಾತ್ಮಿಕ ಪುಣ್ಯ ಕಾರ್ಯ ದುಪ್ಪಟ್ಟಾಗುತ್ತೆ ಅಂತ ಹೇಳಿ ಶಾಸ್ತ್ರ ಹೇಳ್ತಕ್ಕಂಥದ್ದು. ಸೊ ಯಾವ ಯಾವ ವಸ್ತುಗಳನ್ನ ಮಹಾಲಕ್ಷ್ಮಿಗೆ ಪೂಜೆ ಮಾಡಿ ನೀವು ಅರ್ಪಣೆ ಮಾಡಬೇಕು, ಗೋವಿಗೆ ಯಾವ ವಸ್ತುಗಳನ್ನ ನೀವು ಆಹಾರವಾಗಿ ಅರ್ಪಣೆ ಮಾಡಬೇಕು ಅಂತ ಮುಂದೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಅಮಾವಾಸ್ಯೆ ಅಂದ್ರೆ ಏನು ಎಲ್ಲರೂ ಕೆಟ್ಟದಾಗಿ ಅರ್ಥ ಮಾಡ್ಕೊಂತಾರೆ. ಅಮಾವಾಸ್ಯೆ ಅಂದ್ರೆ ಕೆಟ್ಟದ್ದು, ಕತ್ತಲು, ಡಾರ್ಕ್ ಎನರ್ಜಿ, ನೆಗೆಟಿವ್ ಎನರ್ಜಿ, ಮಾಟ ಮಂತ್ರ ಅಂತ ಹೇಳ್ತಾರೆ. ಆದ್ರೆ ಇದೇ ದಿನ ನಮ್ಮ ಚಟುವಟಿಕೆಗಳನ್ನ ಆಧ್ಯಾತ್ಮಿಕವಾಗಿ ಧಾರ್ಮಿಕವಾಗಿ ನಾವು ಕನ್ವರ್ಟ್ ಮಾಡ್ಕೊಂತು ಅಂತಂದಾಗ ನಾವು ಮಾಡ್ತಕ್ಕಂಥ ಧಾರ್ಮಿಕ ಪುಣ್ಯ ಕಾರ್ಯಗಳು ದುಪ್ಪಟ್ಟಾಗಿ ಫಲ ಕೊಡ್ತವೆ. ಅದರಲ್ಲೂ ಕೂಡ ಮಹಾಲಕ್ಷ್ಮಿಯ ಪೂಜೆ ಮತ್ತು ನಾರಾಯಣನ ಜಪ ಧ್ಯಾನ ಇನ್ನೂ ಉತ್ತಮ ಫಲಕಾರಿ. ನಾವು ಮಾಡುವ ಪುಣ್ಯ ಕಾರ್ಯ ದುಪ್ಪಟ್ಟಾಗಿ ಧನ ಸಂಪತ್ತನ್ನ ಆಕರ್ಷಣೆ ಮಾಡುತ್ತೆ ಅಂತ ಹೇಳಿ ನಿಮ್ಮ ಮನೆಗೆ ಲಕ್ಷ್ಮೀ ನಾರಾಯಣ ಕೃಪಾ ಕಟಾಕ್ಷ ಇರುತ್ತೆ ಅಂತ ಹೇಳಿ ಶಾಸ್ತ್ರ ಹೇಳ್ತಕ್ಕಂಥದ್ದು. ಹಾಗಾಗಿ ಅಮಾವಾಸ್ಯೆ ಅಂತ ತಕ್ಷಣ ನೀವು ಭಯ ಪಡುವ ಬೇಡ. ಪುಣ್ಯ ಕಾರ್ಯಗಳನ್ನ, ಧಾರ್ಮಿಕ ಆಧ್ಯಾತ್ಮಿಕ ಕಾರ್ಯಗಳನ್ನ ಈ ಒಂದು ದಿವಸಗಳಲ್ಲಿ ನೀವು ಮಾಡ್ಕೊಂತು ಅಂತಂದಾಗ, ಅಮಾವಾಸ್ಯೆ, ಹುಣ್ಣಿಮೆ, ಗ್ರಹಣ ಕಾಲದಲ್ಲಿ ಮಾಡ್ಕೊಂತು ಅಂತಂದಾಗ ದುಪ್ಪಟ್ಟಾಗಿ ನಿಮಗೆ ಫಲ ಕೊಡ್ತಕ್ಕಂಥದ್ದು. ಇದರಿಂದ ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣ ನಿಮ್ಮ ಮನೆಯಲ್ಲಿ ನೆಲೆಸಿ ಧನ ಸಂಪತ್ತನ್ನ ಆಕರ್ಷಣೆ ಮಾಡೋದಲ್ಲದೆ ದುಷ್ಟಶಕ್ತಿಗಳನ್ನ ನಿಮ್ಮ ಮನೆಗೆ ನುಸುಳದಂತೆ ನಿಮ್ಮನ್ನ ಕಾಪಾಡ್ತಾರೆ. ಹಾಗಾಗಿ ಯಾವ ವಸ್ತುಗಳನ್ನ ನಾವು ಮಹಾಲಕ್ಷ್ಮಿಗೆ ಪೂಜೆ ಮಾಡಿ ನೈವೇದ್ಯವಾಗಿ ಅರ್ಪಣೆ ಮಾಡಬೇಕು ಮತ್ತು ಯಾವ ವಸ್ತುಗಳನ್ನ ಗೋವಿಗೆ ಆಹಾರವಾಗಿ ಕೊಡಬೇಕು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನಾನು ಈಗ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆ ತುಂಬಾ ಮುಖ್ಯ ಆಗಿರುತ್ತೆ. ಲಕ್ಷ್ಮಿಯ ಪೂಜೆ ಮಾಡಿದ ನಂತರ ನೈವೇದ್ಯವಾಗಿ ಹಾಲು ಸಕ್ಕರೆಯನ್ನ ಹಾಲು ಮತ್ತು ಸಕ್ಕರೆಯನ್ನ ನೈವೇದ್ಯವಾಗಿ ಅರ್ಪಣೆ ಮಾಡಿ ಕುಟುಂಬ ಸಮೇತ ನೀವು ಅದನ್ನ ಸ್ವೀಕಾರ ಮಾಡಿದ್ದೆ ಆದಲ್ಲಿ ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣನ ಕೃಪಾ ಕಟಾಕ್ಷ ನಿಮ್ಮ ಮನೆ ಮತ್ತು ನಿಮ್ಮ ಕುಟುಂಬಕ್ಕೂ ಇರುತ್ತೆ ಅಂತ ಹೇಳಿ ಶಾಸ್ತ್ರ ಹೇಳ್ತಕ್ಕಂಥದ್ದು. ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸ್ಬೇಕು ಅಂತಂದಾಗ ಮೊದಲನೇ ಅಸ್ತ್ರವೇ ಶ್ರೀಮನ್ನಾರಾಯಣ. ಅವನ ಧ್ಯಾನ ಜಪ ಮಾಡಿದಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾರೆ. ಕೆಲವರು ಹೇಳ್ತಾರೆ ನಿಂತಿರೋ ಲಕ್ಷ್ಮಿ ಫೋಟೋ ಇಟ್ಕೊಂಡ್ರೆ ಓಡೋಗ್ಬಿಡ್ತಾರೆ, ಕೂತಿರೋ ಲಕ್ಷ್ಮಿ ಇಟ್ಕೊಂಡ್ರೆ ಕೂತ್ಕೊಂಡಿರ್ತಾರೆ. ಇವೆಲ್ಲ ಬೋಗಸ್ಸು, ಇವೆಲ್ಲ ನಂಬೋದಕ್ಕೆ ಹೋಗ್ಬೇಡಿ. ನಾರಾಯಣ ನಿಮ್ಮ ಮನೆಯಲ್ಲಿ ಇದ್ದು ಇದ್ದು ಅಂತಂದಾಗ ಲಕ್ಷ್ಮಿ ಸಮೇತ ಎಲ್ಲಾ ಪರಿವಾರ ದೇವತೆಗಳು ಕೂಡ ನಿಮ್ಮ ಮನೆಯಲ್ಲಿ ನೆಲೆಸ್ತಾರೆ. ಕುಂತಿರೋ ಲಕ್ಷ್ಮಿ ಕೂತೇ ಇರ್ತಾರೆ, ನಿಂತಿರೋ ಲಕ್ಷ್ಮಿ ನಿಂತೇ ಇರ್ತಾರೆ. ಇವೆಲ್ಲ ಯಾವುದೂ ಇಲ್ಲ, ಇವೆಲ್ಲ ಬೋಗಸ್ಸು, ಇವೆಲ್ಲ ನಂಬೋದಕ್ಕೆ ಹೋಗ್ಬೇಡಿ. ಸೊ ಹಾಲು ಅಂತಂದಾಗ ಚಂದ್ರ ಅಂತ ಹೇಳ್ತೀವಿ, ಸಕ್ಕರೆ ಅಂತಂದಾಗ ಶುಕ್ರನ ಕಾರಕತ್ವ ಬರುತ್ತೆ. ಶುಕ್ರನ ಕಾರಕತ್ವ ಅಂದ್ರೆ ಲಕ್ಸುರಿ ಲೈಫು, ಒಳ್ಳೆ ಒಳ್ಳೆ ಬಟ್ಟೆ ಹಾಕ್ತಕ್ಕಂಥದ್ದು, ನಿಮ್ಮ ಒಂದು ಅಪಿಯರೆನ್ಸು ಸ್ಟೈಲಿಶ್ ಆಗಿ ಜೀವನ ಮಾಡ್ತಕ್ಕಂಥದ್ದು ಮತ್ತು ಮನೆ ಕಟ್ಟುವಿಕೆ ಆಗಿರ್ಬೋದು. ತದನಂತರ ಮ್ಯಾರೇಜ್, ಯಾರಿಗೆ ಮದುವೆ ಆಗಿಲ್ಲ ಅವ್ರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಅಂತ ಹೇಳ್ತೀವಿ. ಸೊ ಪೂಜೆ ಆದ ನಂತರ ಮಹಾಲಕ್ಷ್ಮಿಗೆ ನೀವು ಹಾಲು ಸಕ್ಕರೆಯನ್ನು ನೈವೇದ್ಯವಾಗಿ ಅರ್ಪಣೆ ಮಾಡಿ ಕುಟುಂಬ ಸಮೇತ ಅದನ್ನ ಸ್ವೀಕಾರ ಮಾಡಬೇಕು. ಜೊತೆಗೆ ಎರಡನೇದಾಗಿ ಅಕ್ಕಿ ಅಥವಾ ಅನ್ನ, ಬೆಲ್ಲ ಮತ್ತು ತುಪ್ಪವನ್ನ ಮಿಶ್ರಣ ಮಾಡಿ ಗೋವಿಗೆ ಅರ್ಪಣೆ ಮಾಡೋದ್ರಿಂದ ಲಕ್ಷ್ಮೀನಾರಾಯಣರು ನಿಮ್ಮ ಮೇಲೆ ಸಂತೃಪ್ತರಾಗ್ತಾರೆ. ಜೊತೆಗೆ ಪಿತೃಗಳ ದೋಷ ನಿವಾರಣೆ ಆಗಿ ಪಿತೃಗಳ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬಕ್ಕೆ ಇರುತ್ತೆ ಅಂತ ಹೇಳ್ತೀವಿ. ಪಿತೃಗಳ ಶಾಪ ಅಥವಾ ಪಿತೃದೋಷ ಇದ್ದಲ್ಲಿ ನೀವು ಜೀವನದಲ್ಲಿ ಏಳಿಗೆ ಆಗೋಕ್ಕೆ ಸಾಧ್ಯವಾಗೋದಿಲ್ಲ. ಉದ್ಯೋಗದಲ್ಲಿ, ಶಿಕ್ಷಣದಲ್ಲಿ, ವಿದ್ಯಾಭ್ಯಾಸದಲ್ಲಿ ಅಡೆತಡೆ ಉಂಟಾಗ್ತಾ ಇರುತ್ತೆ ಮತ್ತು ನೀವೆಷ್ಟೇ ದುಡಿದ್ರೂ ಕೂಡ ದುಡಿಮೆಗೆ ತಕ್ಕ ಫಲ ನಿಮ್ಗೆ ಸಿಗೋದಿಲ್ಲ. ಜೀವನ ಓವರಾಲ್ ಲೈಫ್ ಸ್ಟಕ್ ಆಗಿರುತ್ತೆ, ಬ್ಲಾಕ್ ಆಗಿರುತ್ತೆ ಅಂತ ನಾವು ಹೇಳ್ತೀವಿ. ಸೊ ಪಿತೃಗಳ ಆಶೀರ್ವಾದ ನಿಮ್ಮ ಮೇಲೆ ಇದ್ದಲ್ಲಿ ಈ ಎಲ್ಲಾ ವಿಘ್ನಗಳು ಕೂಡ ಹೋಗಿ ನಿಮ್ಮ ಜೀವನದಲ್ಲಿ ಏಳಿಗೆಯನ್ನ ನೀವು ಕಾಣಬಹುದು. ಮೂರನೇದಾಗಿ ಈ ಒಂದು ಛಟ್ಟಿ ಅಥವಾ ಕಾರ್ತೀಕ ಅಮಾವಾಸ್ಯೆ ಶನಿವಾರ ಮತ್ತು ಭಾನುವಾರ ಬಂದಿರೋದ್ರಿಂದ ಈ ಅಮಾವಾಸ್ಯೆ ಶನಿವಾರದಿಂದ ಹಿಡಿದು ಪ್ರತಿ ಶನಿವಾರ ಶನಿ ಮಹಾತ್ಮನಿಗೆ ಎಳ್ಳೆಣ್ಣೆ ದೀಪವನ್ನ ಅರ್ಪಣೆ ಮಾಡೋದ್ರಿಂದ ಶನಿ ಮಹಾತ್ಮನ ಕೃಪೆಯು ಕೂಡ ನಿಮ್ಮ ಮೇಲೆ ಇರುತ್ತೆ. ಯಾರಿಗೆ ಶನಿ ದಶಾಭುಕ್ತಿ ನಡೀತಿದ್ದು ಎಜುಕೇಶನ್ನಲ್ಲಿ, ಜಾಬ್ನಲ್ಲಿ ಅಥವಾ ಮದುವೆ ವಿಚಾರದಲ್ಲಿ ನಿಮಗೆ ತೊಂದರೆ ಉಂಟಾಗ್ತಿತ್ತು ಅಂತಂದಾಗ ಈ ಒಂದು ಅಮಾವಾಸ್ಯೆಯ ಶನಿವಾರದಿಂದ ಹಿಡಿದು ಪ್ರತಿ ಶನಿವಾರದ ಒಳಗೆ ಎಳ್ಳೆಣ್ಣೆ ದೀಪವನ್ನ ಶನಿಗೆ ಅರ್ಪಣೆ ಮಾಡಿ. ಮತ್ತು ಆದಿತ್ಯ ಹೃದಯವನ್ನ ಭಾನುವಾರವೂ ಕೂಡ ಈ ಕಾರ್ತೀಕ ಅಮಾವಾಸ್ಯೆ ಬಂದಿರೋದ್ರಿಂದ ಭಾನುವಾರ ಬೆಳಿಗ್ಗೆ 9 ಗಂಟೆ ಒಳಗೆ ಆದಿತ್ಯ ಹೃದಯ ಪಾರಾಯಣ ಮಾಡಿ ಶ್ರೀ ಆದಿತ್ಯನ ಕೃಪೆಗೆ ಪಾತ್ರರಾಗಿರೋದ್ರಿಂದ ನಿಮ್ಮ ಶ್ರೀ ಸೂರ್ಯನಾರಾಯಣ ಮತ್ತು ಲಕ್ಷ್ಮೀನಾರಾಯಣರು ನಿಮ್ಮ ಮನೆಯಲ್ಲಿ ನೆಲೆಸಿ ದುಷ್ಟ ಶಕ್ತಿಗಳನ್ನ ನಾಶ ಮಾಡಿ ನಿಮಗೆ ಧನ ಸಂಪತ್ತನ್ನ, ಜ್ಞಾನವನ್ನ ಆಕರ್ಷಣೆ ಮಾಡ್ತಾರೆ. ಆ ಧನ ಸಂಪತ್ತು ಆಕರ್ಷಣೆಯನ್ನ ನೀವು ನಿಮ್ಮ ಮತ್ತು ನಿಮ್ಮ ಕುಟುಂಬಕ್ಕೆ ಕೊಡ್ತಾರೆ ಅಂತ ಶಾಸ್ತ್ರ ಹೇಳ್ತಕ್ಕಂಥದ್ದು. ಈ ಮೂರು ವಸ್ತುಗಳನ್ನ ನೀವು ಪೂಜೆ ಮಾಡಿ ಅರ್ಪಣೆ ಮಾಡ್ತಕ್ಕಂಥದ್ದು. ಹಾಲು ಮತ್ತು ಸಕ್ಕರೆಯನ್ನ ಮಹಾಲಕ್ಷ್ಮಿಗೆ ಪೂಜೆ ಮಾಡಿ ನೈವೇದ್ಯವಾಗಿ ಅರ್ಪಣೆ ಮಾಡಿ, ಗೋವಿಗೆ ಆಹಾರವಾಗಿ ಅನ್ನ, ತುಪ್ಪ ಮತ್ತು ಬೆಲ್ಲವನ್ನ ಮಿಶ್ರಣ ಮಾಡಿ ಕೊಡೋದ್ರಿಂದ, ಜೊತೆಗೆ ಎಳ್ಳೆಣ್ಣೆ ದೀಪವನ್ನ ಶನಿ ಮಹಾತ್ಮನಿಗೆ ಅರ್ಪಣೆ ಮಾಡೋದ್ರಿಂದ ಕೂಡ ನಿಮ್ಮ ಒಂದು ಮನೆಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಧನ ಸಂಪತ್ತನ್ನ ಆಕರ್ಷಣೆ ಮಾಡ್ಬೋದು. ನಿಮ್ಮ ಪುಣ್ಯದ ಕಾರ್ಯಗಳನ್ನು, ಪುಣ್ಯ ಫಲವನ್ನ ದುಪ್ಪಟ್ಟು ಮಾಡ್ಕೋಬೋದು ಅಂತೇಳಿ ಶಾಸ್ತ್ರ ಹೇಳಿರುತ್ತೆ. ಸೊ ಇವಿಷ್ಟು ಛಟ್ಟಿ ಅಮಾವಾಸ್ಯೆ ಅಥವಾ ಕಾರ್ತೀಕ ಅಮಾವಾಸ್ಯೆ ಕಾರ್ಯಕ್ರಮ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಲಕ್ಷ್ಮೀ ಸಮೇತ ಶ್ರೀಮನ್ ನಾರಾಯಣ ನಿಮ್ಮ ಮನೆಯಲ್ಲಿ ನೆಲೆಸಿ ಎಲ್ಲರಿಗೂ ಒಳ್ಳೆಯದಾಗ್ಲಿ ಅಂತ ಹರಿಸುತ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.